ಅಲ್ಲೇ ಅವನು ಮದುವೆ ಮದುವೆ ಅಂತವನೆ, ನೀನು ನೋಡಿದ್ರೆ ಹಿಂಗಾಡ್ತಾ ಇದೆಯಾ? ಮದುವೆ ಆದರೆ ಏನಾಗತ್ತೆ ನಿನ್ನ ಗತಿ ಏನೇ? ಹಾಂ ಮಾವು, ಅದು ಹೆಂಗೆ ಮದುವೆ ಆಗ್ಬಿಡ್ತಾನೆ? ಸುಮ್ಮನೆ ರಮ್ಮ, ನಾನು ಇರೋವಾಗ ಹೆಂಗೆ ಮದುವೆ ಆಗ್ತಾನೆ? ಹಂಗನು ಬೇಡ, ಹಂಗನು ಬೇಡ. ನಿಂಗೆ ಇವಾಗ ದುಡ್ಡು ಏನಕ್ಕ? ಏನಕ್ಕೆ ಬೇಕು ಹೇಳಿ ದುಡ್ಡು ನಿಂಕ? ಸುಮ್ಮನೆ ಬೇಕು ನಂಕ. ಏನೇನ ಮಾಡ್ಕೋ ಹೋಗಮ್ಮ, ಅವ್ರು ಕೊಡಲ್ಲ, ಅದಾಗಲ್ಲ. ಅಲ್ಲ, ಮನೆ ಯಜಮಾನಪ್ಪನಿಗೆ ಅಷ್ಟು ಮುನ್ಸಕ್ಕೆ ಬೇಜಾರು ಮಾಡಿದ್ಯಲ್ಲ ನೀನು. ಏನೇ ಬರಬಾರ್ದು ಬಂದಿರೋದು ನಿಂಗೆ ಹೊತ್ಕೊಂಡು ಹೋಗೋದು ಸರೋಜಿ? ಹಾಂ, ನನ್ನ ಪಾಡಕ್ಕೆ ನಾನು ಇದ್ದೀನಮ್ಮ, ಇವರೇ ನನ್ನ ಬೀದಿ ಕೇಳಿತಾ ಇರೋದು. ಹ್ಞೂ, ಸಂಘದಾಗ ನಿಮ್ಗೆ ಏನಕ್ಕೆ ಬೇಕು ಕಾಸು? ನಂಗೆ ಇಬ್ರು ಹೆಣ್ಮಕ್ಳವ್ರಮ್ಮ, ಅವ್ರಿಗೆ ಏನಾನ ಬೇಕು. ಹ್ಞೂ, ಒಂದು ಪೆನ್ನೇ ಬೇಕು, ಒಂದು ಪೆನ್ಸಿಲೇ ಬೇಕು. ಹಾಂ, ಏನು ಬೇಕು? ಹೆಣ್ಮಕ್ಳವ್ರೆ ಏನನ ಬರ್ತವೆ, ಅತ್ತ ಕೊಡಮ್ಮ ಇತ್ತ ಕೊಡಮ್ಮ ಅಂತಾರೆ. ಅವಾಗ ನಾನು ಯಾರನ್ನ ಕೇಳಿ ಹೇಳು? ಅಯ್ಯೋ ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ಅವ್ರ ರೂಮ್ಗಳಾಗೆ ಅವಲ್ಲೇ, ನಾನೇ ನೋಡಿದ್ದೀನಿ. ಖಾಲಿ ಎಕ್ಸಸೈಸ್ಗಳು, ಪೆನ್ನುಗಳು, ಪೆನ್ನುಗಳದ್ದು ಪ್ಯಾಕೆಟ್ಗಳ ತಂದು ತಂದು ಇಕ್ಕೋನೆ. ಹಾಂ, ಏನಕ್ಕೆ ಇಷ್ಟು ಸುಳ್ಳು ಮಾತು ಮಾತಾಡ್ತಾ ಇದೀಯಾ? ಓ ಬಮ್ಮ ಬಂಗಾರಮ್ಮ. ಓ ಏನಕ್ಕ ಚೆನ್ನಾಗಿದ್ದೀನಕ್ಕ? ಹ್ಞೂ ಚೆನ್ನಾಗಿದ್ದೀನಿ. ಮಗಳೇನೋ ಇಲ್ಲೇ ಅವಳಂತೆ? ಹ್ಞೂ ಇಲ್ಲೇ ಅವಳೆ. ಇವತ್ತು ಗಂಡು ಕಡೆಯವರು ಬರ್ತೀನಿ ಅಂದ್ರಂತೆ, ಅದಕ್ಕೆ ಹೆಣ್ಣು ಫೋನ್ ಮಾಡಿದ್ನು, ಬನ್ನಿ. ಓ ಗಂಡು ಬರ್ತಾನೆ, ಇನ್ನೊಂದು ಮದುವೆ ಮಾಡ್ತೀನು? ಹ್ಞೂ ಮಾಡೋಣಕ್ಕ, ಅವನಿಗೆ ಡೈವರ್ಸ್ ಆಗೋಯ್ತು. ಓ ಈ ನೋಡೋರಂತೆ ಫೋನ್ ಮಾಡಿದ್ರು, ಚೆನ್ನಾಗವ್ರಂತೆ ಗಂಡು ಕಡೆಯವ್ರು. ಏನೋ ಅಪ್ಪನ್ಕ ಒಂದು ಮಗು ಅದಂತೆ, ಅದಕ್ಕೆ ಬನ್ನಿ. ಒಂದು ಮಗು ಅದಂತೆ? ಹ್ಞೂ ಒಂದು ಮಗು ಅದಂತಕ್ಕ. ಹ್ಞೂ ಇನ್ನೇನು ಮಾಡ್ತೀಯ, ಡೈವರ್ಸ್ ಆಗೋಯ್ತು, ಇನ್ನೂ ಚಿಕ್ಕ ವಯಸ್ಸು ಪಾಪ. ನಾನು ನಿನ್ನೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಏನೋ ಒಂದೊಂದು ಕೆಲಸ ಮಾಡ್ತಾ ಇರ್ತಾಳೆ. ಹ್ಞೂ ಮಾಡ್ತಾ ಇರ್ತಾಳಪ್ಪ, ಈ ಮನೆಗೆ ಹೊಂದ್ಕೊಂಬಿಟ್ಟವಳೆ. ಫೋನ್ ಮಾಡಿದ್ರೆ ಸಾಕು, ಏ ಹೋಗಮ್ಮ ನಂಗೆ ಆ ಕೆಲಸದ ಈ ಕೆಲಸದ ನೀವು ಫೋನ್ ಮಾಡಿ ತಲೆ ತಿಂತೀಯ ಅಂತಾಳೆ. ಹೋಗ್ಲಿ ಬಿಡು ಪಾಪ, ಎಲ್ಲ ಚೆನ್ನಾಗಿರ್ಲಿ. ಅದೇ ಅಲ್ಲಕ್ಕ ನಮಗೂ ಬೇಕಾಗಿರೋದು. ಏನು ಸರೋಜಿ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ಅವಳಿಗೆ ಅದಕ್ಕಿಂತ ಪಂಗ ಏನು ನೀನು ನೋಡು, ಒಂದು ಮಕ್ಕಳ ಯೋಚನೆ ಇಲ್ಲ ಏನೂ ಇಲ್ಲ, ಕೂತ್ಕೊಂಡು ಕಾಲು ಹಾಕೋದು. ಹ್ಞೂ ಏನು ಮಾಡ್ತೀಯ, ನಾವು ಕೇಳ್ಕೊಂಬಂತೀರ ಅದೃಷ್ಟ.
ಅಂಬುಜಮ್ಮ, ಅಂಬುಜಮ್ಮ.
ಓ ಯಾರಪ್ಪ?
ಓ, ಬಡ್ಡಿ ಬಂಗಾರಮ್ಮನಲ್ಲ ನೀನು?
ಹ್ಞೂ ನಾನೇ. ಯಾಕ?
ಅದೇ ಗಂಡು ಕಡೆಯವ್ರು ಬಂದರು, ಏನು ಮಾಡೋದಂತ ಇಲ್ಲ, ಶಾನ್ ಬೋಗ್ರು ಇಲ್ಲ. ಅಂಬುಜಮ್ಮ.
ಪಟೇಲಪ್ಪ.
ಮೌ, ಗಂಡು ಕಡೆಯವ್ರು ಬಂದವ್ರೆ, ಕರ್ಕೊಂಬರೋದೇನಮ್ಮ?
ಕರ್ಕೊಂಬ ಹೋಗುವ.
ಬಾಪ ಬಾ. ಈಗಮ್ಮ, ಈ ಅಪ್ಪನೇ ಗಂಡು, ಹೆಸರು ನಟರಾಜ ಅಂತ.
ಓ ಹೌದಾ, ಕೂತ್ಕಪ್ಪ ಕೂತ್ಕ. ಅಕ್ಕ ಕೂತ್ಕಪ್ಪ ಕೂತ್ಕ. ನಾವು ಹುಡುಗನಲ್ಲ ಚೆನ್ನಾಗವನೆ. ಹಾಂ, ತಲೆ ತುಂಬ ಕೂದ್ಲವೇ.
ಹುಡುಗಿನ ತೋರಿಸ್ತಾ ಇರಿ, ನಾನು ಹೋಗಂಗೆ ಶಾನ್ ಬೋಗ್ರನ್ನ ಕರ್ಕೊಂಬಂದ್ಬಿಡ್ತೀನಿ.
ಹ್ಞೂ ಸರಿ ಹೋಗಪ್ಪ, ಹೋಗು ಕರ್ಕೊಂಬ ಹೋಗು. ಯಾವೂರಪ್ಪ? ನಮ್ದ ಇಲ್ಲ, ಒಂದು 60 ಮೈಲಿ ಆಗ್ತದೇನೋ ಅಲ್ಲಿ. ಮೊದಲೇ ಏನ್ರಕ್ಕೆ ಏನಾಗಿತ್ತಪ್ಪ? ಅವಳ ಹಿಂಗೆ ಬಾಣಂತಿಯ ಹೊಟ್ಟೆನೋ ಹೊಟ್ಟೆನೋ ಅಂತ ಇದ್ಲು. ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಆ ಇಂಜೆಕ್ಷನ್ ತಗೊಂಡು ಮನೆಗೆ ಬಂದ್ರೆ ಅಷ್ಟೇ ಪ್ರಾಣ ಹೋಯ್ತು. ಏನು ಆಸ್ಪತ್ರೆಗೆ ಅದೆಂತ ಇಂಜೆಕ್ಷನ್ ಕೊಟ್ಟಿದ್ರೋ ಏನೋ ತಿಳಿದು. ಮಗುನ ಯಾರು ನೋಡ್ಕೊಂತಾವ್ರೆ? ನಮ್ಮಮ್ಮನ ನೋಡ್ಕೊಂತಾವಳೆ. ಏನು ಮಗುವಪ್ಪ? ಗಂಡು ಮಗು. ಓ ಸರಿ ಬಿಡಪ್ಪ, ಆಯಿತು. ನನ್ನ ಮಗಳೇನಪ್ಪ? ನನ್ನ ಮಗಳೇ. ಓ ನಿಮ್ಮ ಮಗಳೇನಾ? ಅದ್ಗೆ ಕರ್ಕೊಂಬರ್ರಿ ಗೀತಾನ. ಗೀತಾ ಅಕ್ಕ, ಇವಳು ಗೀತಾ ಎತ್ತದ್ಲು? ಲೇ ಅಲ್ಲೇ ಎಲ್ಲೇ ಇರ್ಬೇಕು ನೋಡಿ.
ಅಡಿಗೆ ಮನೆಗೆಲ್ಲ ಇರ್ಬೇಕು ನೋಡು. ಇಲ್ಲಕ್ಕೋ ಅಡಿಗೆ ಮನೆಗ ಆಚೆಗೆ ಅವಳೇನು? ಲೇ ಸಾವಿತ್ರಿ, ಎಲ್ಲ ಗೀತಾ ಅಡಿಗೆ ಮನೆಗೆ ಇರ್ಬೇಕು ನೋಡತ್ತೆ. ಇಲ್ಲಮ್ಮ ಸಾವಿತ್ರಿ, ಅಡಿಗೆ ಮನೆಗ ನಾನು ನೋಡಿದ್ನಿ. ಆಚೆ ನಾಳೆ ನೋಡ್ತೀನಿ ತಡಿ. ಗೀತಾ, ಗೀತಾ, ಏಯ್ ನೀನು ಹೋಗ ಆ ರೂಮ್ಗಳೆಲ್ಲ ನೋಡಿಗೆ ಅಂಬುಜಿ. ಓ ಮನೆನೇ ಒಂದು ಸುತ್ತಾಕ ಬಂದಿದ್ದೀನಕ್ಕ, ಗಂಡು ಬಂದು ಕೂತವನೆ. ಮನೆನೇ ಒಂದು ಸುತ್ತ ಹಾಕಿದ್ದೀನಿ, ಪತ್ತನೇ ಇಲ್ಲ ಅವಳು. ಲೇ ತಲೆಗಿಲ್ ಕೆಟ್ಟದ ನಿಂಕ? ನನ್ನ ತಲೆ ಯಾಕೆ ಕೆಟ್ಟದೆ? ಇಲ್ಲಕ್ಕ, ಅವಳ ಮನೆಗೆ ದೇವ್ರಣೆಗುನು. ಅದೇ ಎಲ್ಲೂ ಇಲ್ಲ ತವಳು, ಎಲ್ಲೂ ಇಲ್ಲ. ಬಟ್ಟೆಗಳು ನೆನ್ನೆ ಎಲ್ಲ ಒಗ್ದಾಕೊಳ್ಳೆ, ಒಂದು ಬಟ್ಟೆನೂ ಇಲ್ಲ. ಮತ್ತೆ ಎತ್ತೋದ್ಲೆ? ಲೇ ಫಸ್ಟ್ ದೊಡ್ಡವನವನೇ ನೋಡ್ರಿ. ಲೇ ಶಿಕೋನೆ, ಶಿಕೋನೆ.
ಏನಮ್ಮ?
ಲೇ ದೊಡ್ಡವನಿಲ್ಲ?
ದೊಡ್ಡನ ದೊಡ್ಡನು ಯಾತದ್ನ ನಂಗೇನು ತಿಳಿದು ಯಾಕ?
ತೋಟದಕ್ಕೇನೋ ಹೋದ್ನೇನಾ?
ಇಲ್ಲ, ತೋಟಕ್ಕೇನು ಹೋಗಿಲ್ಲ. ಅದೇನೋ ಕಾಸುಗಳು ಎಲ್ಲಿಕ್ಕಿದ್ನ ಎಣಿಸ್ತಾ ಇದ್ನ, ಏನಂದೆ? ಏನಿಲ್ಲ ಹೋಗನ್ನು, ಅದಕ್ಕೆ ನಾನು ಬಂದ್ಬಿಟ್ನಿ. ಯಾತದ್ನಮ್ಮ ನಂಗೂ ತಿಳಿದು ಯಾಕ?
ಲೇ ಶಿಕೋನೆ, ಎಲ್ಲ ದೊಡ್ಡವನು.
ಅಯ್ಯೋ ಗುಂದಳಮ್ಮ, ನಂಗೇನು ತಿಳಿದ್ವಾ ಯಾತದ್ನ ಏನೋ?
ಎಲ್ಲ ಕೊನೆ ಗೀತೆ ಇಲ್ಲರ? ಗೀತೆ
ಗೀತೆ ಗೀತೆ ಬಂಗಾರ ಮುನ್ನ ಹತ್ರ ಇತ್ತಾಳೆ.
ಇಲ್ಲೋ ಶಿಕೋನೆ.
ದೊಡ್ಡನ್ನು ಕೇಳ್ತಾ ಇದ್ರ, ಗೀತಿನೂ ಕೇಳ್ತಾ ಇದ್ರ, ಗೀತಿನೂ ಕೇಳ್ತಾ ಇದ್ರ, ದೊಡ್ಡನ್ನು ಕೇಳ್ತಾ ಇದ್ರ, ದೊಡ್ಡನು ಗೀತಿ, ದೊಡ್ಡನು ಗೀತಿ, ಗೀತಿ ದೊಡ್ಡನು, ದೊಡ್ಡನು ಗೀತಿ. ಹಾಂ ಹೌದು, ದೊಡ್ಡವನ್ನ ಯಾಕೆ ಕೇಳ್ತಾ ಇದ್ದೀರಾ, ಗೀತಿನ ಯಾಕೆ ಕೇಳ್ತಾ ಇದ್ದೀರಾ, ಇವರಿಬ್ಬರನ್ನ ಯಾಕೆ ಕೇಳ್ತಾ ಇದ್ದೀರಾ? ನಮ್ಮ ಅಪ್ಪನ ಕೇಳ್ರಿ, ಚೇತನನ್ ಕೇಳ್ರಿ, ರಾಮನ್ ಕೇಳ್ರಿ, ಮನುನ್ ಕೇಳ್ರಿ, ಎಲ್ಲಾರನ್ನೂ ಕೇಳ್ತೀರಾ. ಬರೀ ದೊಡ್ಡವನು ಗೀತಿ ಎತ್ತೋದ್ರು ಅಂತ ಯಾಕೆ ಕೇಳ್ತಾ ಇದ್ದೀರಾ?
ನಿಧಾನವಾಗಿ ಮಾತಾಡು, ಗಂಡು ಬಂದು ಕೂತ್ಕೊಂಡವನೆ ಮನೆಗ, ಗೀತಿನ ನೋಡಕ್ ಬಂದವನೆ.
ಹೌದೇನಾ? ನೀವು ಪಾಸ್ಕುಲ ಮುಂಚೆ ಹೇಳೋಕ್ಕಾಗಿಲ್ಲ, ತಡಿ ನೋಡ್ಕೊಂಬರ್ತೀನಿ ಹೆಂಗವನ ಮದ್ವೆ ಗಂಡು. ಯಾವ್ರಣ್ಣ?
ನಮ್ದು ಇಲ್ಲೇ ಅಣ್ಣ, ಇಲ್ಲೇ ಒಂದು 60 ಮೈಲಿ ಆಗ್ತದೆ.
ಏನಣ್ಣ ತಲೆ ತುಂಬ ಕೂದ್ಲವೆ, ಏನಣ್ಣ ಇಕ್ಕೋದ್ ನೀನು?
ನಾನು ಅಲ್ಲೇಣ ಇಕ್ತೀನಿ ಅಣ್ಣ.
ವಾರಕ್ಕೆ ಒಂದಿನ ಇಕ್ತೀಯ, 2 ದಿನ ಇಕ್ತೀಯಣ್ಣ?
ವಾರಕ್ಕೆಲ್ಲ ಇಕ್ಕಣ, 15 ದಿವ್ಸಕ್ಕೆ ಒಂದ್ಸತಿ ಇಕ್ತೀನಿ.
100 ಗ್ರಾಮ್ ಇಕ್ತೀಯಾ, 200 ಗ್ರಾಮ್ ಇಕ್ತೀಯಣ್ಣ, ಇಲ್ಲ 50 ಗ್ರಾಮ್ ಇಕ್ತೀಯಾ?
ಒಂದು 50 ಗ್ರಾಮ್ ಇಕ್ತೀನಣ್ಣ.
ಅವು ಇಕ್ಕೊಂಡಾಗ ತಲೆ ತಣ್ಣಗಿತ್ತದ ಹೆಂಗೆ, ಗಬಗಬ ಅಂತ ಉರಿತದಣ್ಣ?
ಇಲ್ಲ ಅಣ್ಣ, ತಲೆ ಕಣ್ಣುಗಳು ಎಲ್ಲ ತಣ್ಣಗಿರ್ತವೆ.
ಅಲ್ಲೇಣ್ಣ ಮನೆಗೆ ಮಾಡೋದಾ ಇಲ್ಲ ಅಂಗಡಿಯಿಂದ ತರೋದಾ?
ನಾವೇ ಮಾಡಿಸ್ತೀರಿ.
ಓ ಹಂಗೆ, ಚೆನ್ನಾಗಿ ಚೆನ್ನಾಗಿ ಕೂದಲು ತಲೆ ತುಂಬ ಚೆನ್ನಾಗವೆ. ಇವಾಗ ಹೆಣ್ಣು ನೋಡಕ್ಕೆ ಬಂದಿದ್ಯಣ್ಣ?
ಹ್ಞೂ.
ಯಾರಣ್ಣ ಸರೋಜಿನಿ ನೋಡಕ್ಕೆ ಬಂದಿದ್ಯಾ?
ಯಾಕ ಚಿಕ್ಕನೆ ತಲೆಗೆ ಕೆಟ್ಟದ ನಿಕ?
ಇಲ್ಲ ನೀನು ಅಲ್ಲಿ ಕೂತ್ಕೊಳ್ಳಲ್ಲ ಕಲ್ದಿರಾ?
ಇಲ್ಲಣ್ಣ, ಅಲ್ಲ ಗೀತಾ ಅನ್ನೋ ಹುಡುಗಿನ.
ಓ ಗೀತಾನಾ? ಎತ್ತ ಹೊರಟೋಗ್ಬಿಟ್ಟವಳಣ್ಣ, ನನಗೇನು ತಿಳಿತಾನೆ ಇಲ್ಲ.
ಚಿಕ್ಕನೆ ಇಂದಳ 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 ಬಾರ ಇಲ್ಲಿ.
ಏ ಬರ್ತೀನಿ ಗುಂಡೋಳಮ್ಮ, ಏನೋ ಬುಡ್ಕೋ ಅಂತಾಳೆ, ನಾನು ಯಾರ ಹತ್ರ ಏನು ಮಾತಾಡೋಕ್ಕೆ ಬಿಡಲ್ಲ.
ಚಿಕ್ಕನೆ ಬಪ್ಪ ಇಲ್ಲಿ ಬಾರ. ಇತ್ತಳ ಹಾವು ಬಂದ್ಬಿಟ್ಟದೆ ಎಷ್ಟಪ್ಪಂದು, ಅಯ್ಯೋ ಬಿರಿ ನಾವು ಓಡ್ ಬಾರ.
ಬಂದ್ರೆ ಬರ್ಲಿ ಬಿಡು, ನಿಮ್ಮ ಮೂವರು ನುಂಗಾಕ್ಲಿ. ಹ್ಞೂ ಅಣ್ಣ, ಇನ್ನೇನಣ್ಣ ಸಮಾಚಾರ? ಮಳೆಗಳು ಬೆಳೆಗಳು ಎಲ್ಲ ಹೆಂಗವಣ್ಣ?
ಹ್ಞೂ ಪರವಾಗಿಲ್ಲಣ್ಣ.
ಹೊಲಗಳೆಲ್ಲ ಬಿತ್ತಿಸ್ಬಿಟ್ರಾ?
ಇನ್ನೂ ಇಲ್ಲಣ್ಣ, ಇನ್ನೂ ಇಲ್ಲ, ಬಿತ್ತಿಸ್ಬೇಕಣ್ಣ.
ಹ್ಞೂ, ಗೀತಿನ ನೋಡಕ್ಕೆ ಬಂದಿದ್ಯಾ? ಗೀತಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದಣ್ಣ.
ಅಯ್ಯೋ ಅಕ್ಕ, ಏನಕ್ಕ ಈ ನನ್ನ ಮಗನೋಗಿ ಮಾನ ಮರ್ಯಾದೆ ತೆಗಿತಾನೆ. ಎಲ್ಲನ ಇತ್ತು ಇಲ್ಲೇ ಎಲ್ಲನ ಹೋಗಿತ್ತಾಳೆ ಏನೋ, ಯಾರನ್ನ ಗುರ್ತಾಗಿದ್ರೆ ಏನೋ ಬಟ್ಟೆಗಳಿಗೆ ಅಕ್ಕ ನೀರ್ಕ ಓದ್ತಾ ಇರ್ತಾಳೆ. ಯಾರನ್ನ ಗುರ್ತಾಗಿದ್ರೆ ಅವ್ರ ಮನೆಗೆ ತಕ ಹೋಗಿದ್ರ ಅಕ್ಕ ಕೂಗಕ್ಕ ನೀನು. ಲೇ ಯಾವಳ ಸಾವಿತ್ರಿ ಕೂಗಿ ಅವನ. ಏನಾಯ್ತಣ್ಣ? ಮಾವ ಇವಾಗ ನೀನು ಬತ್ತೀಯ ಬರಲ್ಲ? ಶುಕನೆ ಬಪ್ಪ ಇಲ್ಲೇ. ಲೇ ಚುಕ್ಕನೆ, ಲೇ ಚುಕ್ಕನೆ, ಬತ್ತೀಯ ಬರಲ್ಲ?
ಥೂ, ಯಾಳಾದ ಹೆಂಗ್ಸ್ರಪ್ಪ ನಮ್ಮ ಮನೆಗ. ಹ್ಞೂ, ಈ ಹೆಂಗ್ಸ್ರದೇ ಸಾಮ್ರಾಜ್ಯ ಅಣ್ಣ ನಮ್ಮ ಮನೆಗ.
ಅಯ್ಯೋ ಎಲ್ಲ ಕಡೆನೂ ಅದೇ ತಕಣ, ಇವ್ರದೇ ಸಾಮ್ರಾಜ್ಯ. ಹ್ಞೂ ಬುಡ್ಕೊಂತಾ ಇರ್ತಾರೆ.
ಅದೇ ಅದೇ. ಹ್ಞೂ.
ನಾವು ಹೆಣ್ಣು ಕೂಗಿದ್ರೆ ನೋಡ್ಕೊಂಡು ಹೊರಟ್ಬಿಡ್ತಾ ಇದ್ನಲ್ಲ ನಾನು.
ಅದೇ ಅಣ್ಣ, ಏನು ಮಾಡೋದು? ಹ್ಞೂ, ಇರೋಣ, ಏನಣ್ಣ ಒಂದು ವ್ಯವಸ್ಥೆ ಮಾಡೋಣ.
ಏನು ಕಣ, ಏನೋ ಒಂದು ವ್ಯವಸ್ಥೆ ಮಾಡೋದು?
ಅದೇ ಏನಣ್ಣ ಒಂದು ವ್ಯವಸ್ಥೆ ಮಾಡ್ಬೇಕಣ್ಣ. ಹ್ಞೂ.
ಮವ ಬಾ, ನೀವು ಮಾತಾಡ್ತೀನಿ.
ಇಲ್ಲ ಹೇಳು.
ಊರ್ ಮಂದೆ ಎಲ್ಲ ಹೇಳ್ಕೊಡ್ತು ಬಾ. ಅಕ್ಕ ಅಲ್ಲೆಲ್ಲ ಒಂದು ಸೀರೆ ಅದೇನೋ ಕೊಡಕಾಯ್ತಾ? ಕೊಡು ಬಿರಿನಾ. ಯಾಕೆ ಸೀರೆ? ನನ್ನ ಮಗನ್ನ ಈ ಮಂಚಕ್ಕೆ ಕಟ್ಟಾಕ್ಬಿಟ್ಟು ಆಮೇಲೆ ಅವ್ರು ಎಲ್ಲವ್ರು ಅಂತ ಹುಡ್ಕನ.
ಓ ಯಾಕ ಬಂದ್ಬಿಡು, ಯಾಕ ನನ್ನ ಯಾಕ ಮಂಚು ಕಟ್ಟಾಕೋದು?
ಅಲ್ರಿ ಅಮ್ಮ, ಹುಡುಗನ್ ಬಂದು ಎಷ್ಟೊತ್ತಾಯ್ತು ಕೂತ್ಕೊಂಡು, ಆ ಹುಡುಗಿನ ಕರ್ಕೊಂಬರ್ರಿ ಅಮ್ಮ ನೋಡ್ಲಿ.
ಹಾಂ, ಏನು ಚೆನ್ನತ್ತೆ? ಇರು ಬರ್ತೀನಿ, ಹೇಳ್ತೀನಿ ಇರು.
ಮುಚ್ಚೋ ಬಾಯಿ, ಬಾಯಿ ಮುಚ್ಚಬೇಕು. ಲಪ್ಪ ಟಪ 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 ಅಂತ ಹೊಡೆದಾಕ್ಬಿಡ್ತೀನಿ.
ಏ ಬಿಡು, ಏ ಸಾವಿತ್ರಿ ನಾನು ಬಿಡ.
ನೀನು ರಷ್ಟೊತ್ತು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ರೆ ಸರಿ ಮವ, ಇಲ್ಲ ಅಂತಂದ್ರೆ ನಿನ್ ಗಾಚಾರ ಬಿಡಿಸ್ಬಿಡ್ತೀನಿ ನೋಡ್ತಾ.
ಇವಾಗ ಗೀತೆ ಏನೋ ದೊಡ್ಡವನು ಎತ್ತೋದ್ರ? ಗೀತಿ ದೊಡ್ಡವನು ಎಲ್ಲೇ? ಗೀತಿ ದೊಡ್ಡವನು ಎತ್ತೋದ್ರು. ಇವಾಗ ಅವರಿಬ್ಬರನ್ನ ನನ್ನ ಹತ್ರ ಯಾಕೆ ಕೇಳ್ತಾ ಇದ್ರಿ ನೀವು?
ರಷ್ಟೊತ್ತು ಬಾಯಿ ಮುಚ್ಕೊಂಡಿರು, ನಿಧಾನವಾಗಿ ಮಾತಾಡು.
ಗೀತಿನೂ ದೊಡ್ಡವನು ಎತ್ತೋದ್ರು ಎಲ್ಲ ಅವರಿಬ್ರು.
ಏನ?
ಗೀತಿ ದೊಡ್ಡವನು ಎತ್ತೋದ್ರು.
ಏನಕ್ಕ ಇಂಥ ಕೆಲಸ ಆಗೋಗ್ಬಿಡ್ತು. ಇವನು ದೊಡ್ಡವನು ಇಲ್ಲಲ್ಲಕ್ಕ, ಯಾರನ್ನ ತ್ವಾಟದ ಕನ ಕಳಿಸ್ಬೇಕಾಗಿತ್ತಕೋ. ಲೇ ಸಿಕ್ಕೋನೆ, ದೊಡ್ಡವನು ತ್ವಾಟದ ಹತ್ರ ಅವನೇ ನೋಡ್ಕೊಂಬೋಗ.
ನೀವು ಅವರಿಬ್ಬರನ್ನ ಯಾಕೆ ಕೇಳ್ತಾ ಇದ್ರಿ ಅಂತ ಹೇಳಿದ್ರೆ ನಾನು ಹೋಗಿ ನೋಡ್ಕೊಂಬರ್ತೀನಿ. ಹ್ಞೂ, ಹೇಳ್ಬೇಕು. ಗೀತಿನ ದೊಡ್ಡವನ್ನ ಯಾಕೆ ಕೇಳ್ತಾ ಇದ್ರಿ?
ಅದೆಲ್ಲ ಆಮೇಲೆ ಹೇಳ್ತೀರಿ, ನೀನೇನು ಮಾತಾಡ್ತೀರಾ? ದೊಡ್ಡವನು ತ್ವಾಟದ ಹತ್ರ ಅವನೇ ನೋಡ್ಕೊಂಡು ಓಡ್ಬೋಗ.
ಹ್ಞೂ, ಎಲ್ಲನೂ ಕೈ ನೋಡ್ಕೊಂಬರ್ತೀನಿ ಇರು.
ಅಣ್ಣ ಬಾಣ.
ಏನಣ್ಣ?
ಕೂತ್ಕೋ ಬಾಣ, ಅಷ್ಟೊತ್ತು ಮಾತಾಡೋ. ಏನು ಯಾರು ಇಲ್ಲ ಬೇಜಾರ್ ನಂಕ.
ಇಲ್ಲಣ್ಣ, ತೋಟದ ಹತ್ರಕ್ಕೆ ಹೋಗ್ತಾ ಇದ್ದೀನಿ ನಾನು.
ಹುಷಪ್ಪ, ಏನೋ ಮಾಡಾಕ್ತಾನಕ್ಕ ಇವನು, ಏನೋ ಮಾಡಾಕ್ತಾನೆ. ಚಿಕ್ಕೋನೆ ತೋಟದಕ್ಕೆ ಹೋಗಪ್ಪ, ನಮ್ಮ ಮಗು ಬಂಗಾರ ಮಗು ಅಪ್ಪ, ಹೇಳದ್ ಮಾತು ಕೇಳ್ತಾನೆ. ತೋಟದಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಗಪ್ಪ.
ಇವಾಗ ದೊಡ್ಡವನ ಅವನೇ ನೋಡ್ಕೊಂಬೋಗು ಅಂತ ಹೇಳ್ಬಿಟ್ಟು ಇವಾಗ ತೋಟದ ಹತ್ರಕ್ಕೆ ಹೋಗಿ ನೋಡ್ಕೊಂಬೋಗು ಅಂತ ಹೇಳ್ತಾ ಇದೀಯಾ? ಮಾತಾಡೋದಿದ್ರೆ ಒಂದು ಮಾತು ಕರೆಕ್ಟಾಗಿ ಮಾತಾಡು, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ಇರು ನೀನು.
ಅಕ್ಕ ನೋಡ್ದೇನಕ್ಕ, ನೋಡ್ದಕ್ಕ, ಏನ್ ಗುಟ್ಟನ್ನೋದೇ ಇಲ್ಲೇನಕ್ಕ ಇವನ ಹತ್ರ? ಯಾಕಕ್ಕ ಹಿಂಗೆ ನಮ್ಮ ಮಾನ ಮರ್ಯಾದೆ ತೆಗಿತಾವನೆ? ಗುಟ್ಟನ್ನೋದೇ ಇಲ್ಲ ಅಕ್ಕ ಇವನ ಹತ್ರ.
ಹೇಳಮ್ಮ, ಕರೆಕ್ಟಾಗಿ ಬೊಗಳ್ಬೇಕು ನೀನು. ಹಂಗೊಂದು ಹೇಳೋದು ಹಿಂಗೊಂದು ಹೇಳೋದು. ಇವಾಗ ಇಷ್ಟೊತ್ತು ಹೇಳ್ದೆ ತೋಟದ ಹತ್ರ ದೊಡ್ಡವನ ಅವನೇನೋ ನೋಡ್ಕೊಂಬೋಗು ಅಂತ, ಇವಾಗ ತೋಟದ ಹತ್ರಕ್ಕೆ ಹೋಗ್ಬಿಟ್ಟು ಬಾಗು ಅಂತ ಹೇಳ್ತಾ ಇದೀಯಾ?
ಬಾರ ಇಲ್ಲೇ ಲೇ ಚಿಕ್ಕೋನೆ, ಬಾಪ್ಪ ಇಲ್ಲೇ. ಅದನ್ನೆಲ್ಲ ಹೇಳ್ಕೊಡ್ತಪ್ಪ ಅವ್ರ ಮುಂದೆ ಹೋಗಿ ದೊಡ್ಡವನು ಎಲ್ಲವನ್ನೇ ನೋಡ್ಕೊಂಡು ಹೊಲ್ಟ್ ಬಾ. ಹ್ಞೂ, ಯಾರು ಕೂಡ ಮಾತಾಡಬೇಡ ನೀನು, ಏನು ಹೇಳ್ಬೇಡ.
ನೋಡ್ಕೊಂಡು ದೊಡ್ಡವನು ಏನು ಮಾಡ್ತಾವನೆ ತೋಟದಾಗೆ ಸುಮ್ಮನೆ ಬಂದ್ಬಿಡು. ಹ್ಞೂ.
ಹಂಗೆ ಹೇಳು, ತೋಟದತ್ರಕ್ಕೆ ಹೋಗ್ಬಿಟ್ ಬಾ, ತೋಟದತ್ರಕ್ಕೆ ಹೋಗ್ಬಿಟ್ ಬಾ ಅಂತಂದ್ರೆ.
ಆಯ್ತು ಸ್ವಾಮಿ, ನಾನು ತಪ್ಪಾಯ್ತು. ದೊಡ್ಡವನವನೇ ನೋಡ್ಕೊಂಬ.
ಅಣ್ಣ ಕೂತ್ಕೊಂಡಿರೋಣ, ದೊಡ್ಡವನು ಅವನೇನ ನೋಡ್ಕೊಂಬರ್ತೀನಿ ನಾನು.
ದೊಡ್ಡವನಂದ್ರೆ ಯಾರಣ್ಣ?
ಅಯ್ಯ ನಮ್ಮ ಅಣ್ಣ. ಹ್ಞೂ, ತೋಟದ ಹತ್ರ ಅವನೇನ ನೋಡ್ಕೊಂಬ ಹೋಗು ಅಂತಂದ್ರೆ ನಮ್ಮ ಅಮ್ಮನ, ನಮ್ಮ ದೊಡ್ಡಮ್ಮನ, ಅದಕ್ಕೆ ಹೋಗಿ ನೋಡ್ಕೊಂಬರ್ತೀನಿ, ನೀನು ಇಲ್ಲೇ ಕೂತ್ಕೊಂಡಿರು.
ಹ್ಞೂ ಸರಿಣ್ಣ, ಆಯ್ತಣ್ಣ, ಹೋಗ್ಬಿಟ್ಟು ಬೇಡ. ಅಯ್ಯೋ, ಏನಿದು ಕತೆ? ಮುಂದುವರಿಯುವುದು.